ಕೀರ್ತನೆಗಳು ಅರವತ್ತಾರನೇ ಅಧ್ಯಾಯ ಮೂರನೇ ವಾಕ್ಯವನ್ನು ನಾವೆಲ್ಲರೂ ತೆಗೆದುಕೊಳ್ಳುವವರಾಗಿರೋಣ. Psalms chapter sixty six verse ತ್ರೀಯಲ್ಲಿ ದೇವರು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ದಿನ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಅಲ್ಲಿ ಕೊಟ್ಟಿರುವಂತಹ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಆಮೇನ್, ಹಾಲೆಲೂಯಾ. ಅಲ್ಲಿ ದೇವರು Psalms chapter sixty six verse ತ್ರೀಯಲ್ಲಿ ದೇವರು ಈ ರೀತಿ ಹೇಳ್ತಾ ಇದ್ದಾನೆ, Say unto God, how terrible art thou in thy works, thou the greatness of thy thy power shall thine enemies submit themselves unto thee. ಕೀರ್ತನೆ ಅರವತ್ತಾರನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ದೇವರ ಆತ್ಮನು ಈ ದಿನ ನಮ್ಮ ಸಂಗಡ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ, ನೀವು ದೇವರಿಗೆ ನಿನ್ನ ಕೃತ್ಯಗಳು ಎಷ್ಟೋ ಭಯಂಕರವಾಗಿವೆ, ನಿನ್ನ ಪರಾಕ್ರಮದ ಮಹತ್ತಿನ ದೆಸೆಯಿಂದ ನಿನ್ನ ಶತ್ರುಗಳು ನಿನ್ನ ಮುಂದೆ ಮುದುರಿಕೊಳ್ಳುವರು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದರ್ಶನಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರ ಆತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಾಲೆಲೂಯಾ. ಹಾಗಾದ್ರೆ ಇವತ್ತಿನ ದೇವರು ಇಲ್ಲಿ ನಮಗೆ ಹೇಳಿರುವಂತ ಇವತ್ತಿನ ಸಂದೇಶ, ನಮ್ಮ ಶತ್ರುಗಳು ನಮ್ಮ ಮುಂದೆ ಅವರು ತಗ್ಗಿಸಲ್ಪಡತಕ್ಕಂಥ ಕಾರ್ಯವನ್ನು ದೇವರು ಮಾಡುವವನಾಗಿದ್ದಾನೆ. ಹಾಲೆಲೂಯಾ. ಅವರು ಎಷ್ಟೇ ಭಯಂಕರವಾಗಿದ್ರು, ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿದ್ರು ಕೂಡ ದೇವರು ತಗ್ಗಿಸುವಾಗ ಎಲ್ಲರೂ ಕೆಳಗಿಳಿಯುವಂತವರಾಗಿರ್ತಾರೆ. ಆಮೇನ್, ಹಾಲೆಲೂಯಾ. ಯಾಕೆಂದ್ರೆ ನಮ್ಮ ದೇವರು ರಾಜಾದಿ ರಾಜನು, ಅಂದ್ರೆ ಏನು, ಭೂಮಿಯಲ್ಲಿರುವ ಎಲ್ಲ ರಾಜರ ಮೇಲೆ ಆತನು ರಾಜನಾಗಿರುವಂತ ರಾಜಾದಿ ರಾಜನಾಗಿದ್ದಾನೆ. ಆಮೇನ್, ಹಾಲೆಲೂಯಾ. ಭೂಮಿಯಲ್ಲಿ ಯಾರು ಅಧಿಕಾರಕ್ಕೆ ಬರಬೇಕು, ಯಾರು ಅಧಿಕಾರದಿಂದ ಕೆಳಗಿಳಿಬೇಕು, ಇದೆಲ್ಲವನ್ನ ಡಿಸೈಡ್ ಮಾಡುವ ಆತನು ದೇವರೇ ಆಗಿರ್ತಾನೆ. ಹಾಲೆಲೂಯಾ. ಆದ್ರಿಂದ ನಮ್ಮ ದೇವರ ಹೆಸರು ರಾಜಾದಿ ರಾಜನು, ಅರಸರುಗಳನ್ನ ತಳ್ಳಿ ಅರಸರುಗಳನ್ನ ಕೂರಲಿಸುವಂತ ದೇವರು ನಮ್ಮ ದೇವರಾಗಿದ್ದಾನೆ. ಆದ್ರಿಂದ ಆತನು ಈ ದಿನ ಹೇಳ್ತಾ ಇದ್ದಾನೆ, ನೀವು ದೇವರಿಗೆ ಹೇಳಬೇಕಾದಂತ ವಿಷಯ, ನಿನ್ನ ಕೃತ್ಯಗಳು ಎಷ್ಟೋ ಭಯಂಕರವಾಗಿವೆ ಎಂಬುದಾಗಿ. ಹಾಲೆಲೂಯಾ. ಯಾಕಂದ್ರೆ ದೇವರ ಕೃತ್ಯಗಳು ಅಂದ್ರೆ ದೇವರ ಕೆಲಸಗಳು, ಕಾರ್ಯಗಳು ಅದೆಷ್ಟೋ ಭಯಂಕರವಾಗಿದೆ ಎಂಬುದಾಗಿ. ಹಾಲೆಲೂಯಾ. ಯಾಕೆಂದ್ರೆ ಇದುವರೆಗೂ ಇಸ್ರಾಯೇಲ್ ಜನರು ಕೂಡ ಕೆಂಪು ಸಮುದ್ರ ಇಬ್ಬಾಗ ಆಗುತ್ತೆ, ಅದ್ರ ಮಧ್ಯದಲ್ಲಿ ನಾವು ನಡ್ಕೊಂಡು ಹೋಗ್ತೀವಿ ಎಂಬುದಾಗಿ ಅವರು ಎಂದಿಗೂ ಕೂಡ ಊಹೆನೇ ಮಾಡಿರಲಿಲ್ಲ. ಹಾಲೆಲೂಯಾ. ಅವರ ಆಲೋಚನೆಯಲ್ಲೂ ಅಂತ ಒಂದು ಆಲೋಚನೆ ಕೂಡ ಬಂದಿರಲ್ಲ. ಆದರೆ ನಮ್ಮ ದೇವರು ಭಯಂಕರನಾದ ದೇವರು, ಆತನು ಸಮುದ್ರದ ಮಧ್ಯದಲ್ಲೇ ದಾರಿಯನ್ನು ಸಿದ್ಧಪಡಿಸಿದ ದೇವರಾಗಿದ್ದಾನೆ. ಹಾಲೆಲೂಯಾ.
ಆಗ ಆದ್ರಿಂದಲೇ ದೇವರು ಇಸ್ರಾಯೇಲ್ ಜನರಿಗೋಸ್ಕರ ಅನೇಕ ಭಯಂಕರವಾದ ಕೃತ್ಯಗಳನ್ನ ಆತನು ಮಾಡಿದನು. ಆಮೇನ್.
Amen. Hallelujah.
ಯಾಕಂದ್ರೆ ಆತನು ಇಸ್ರಾಯೇಲ್ ಜನರು ಎಲ್ಲ ಇಡೀ ಪ್ರಪಂಚದಲ್ಲಿ ಇರೋರು ಎಲ್ರಿಗೂ ಕತ್ಲಾಗ್ತಿತ್ತು, ಆದ್ರೆ ಇಸ್ರಾಯೇಲ್ ಜನರಿಗೆ ಮಾತ್ರ ಆಗ್ತಿತ್ತು. ರಾತ್ರಿ ಹೊತ್ತಲ್ಲಿ ದೇವರು ಅಗ್ನಿಸ್ತಂಭವಾಗಿದ್ದನು. ಹಾಲೆಲೂಯ. ಆದ್ರಿಂದ ರಾತ್ರಿ ವೇಳೆಯಲ್ಲೂ ಇಸ್ರಾಯೇಲ್ ಜನರಿಗೆ ಏನಿತ್ತು ಅಂದ್ರೆ ಒಂದು ಬೆಳಕಿತ್ತು.
Amen.
ಹಾಲೆಲೂಯ.
Amen.
ಆ ಬೆಳಕು ದೇವರಾಗಿದ್ದನು. ಆಮೇನ್. ಹಾಲೆಲೂಯ.
Amen.
ಆದ್ರಿಂದ ನಮ್ಮ ದೇವರು ತನ್ನ ಬೆಳಕನ್ನ ನಮಗೆ ಕೊಟ್ಟನು. ಹಾಲೆಲೂಯ.
Hallelujah.
ಆದ್ರಿಂದ ದೇವರ ಬೆಳಕನ್ನು ಹೊಂದಿರುವಂತ ನಾವು ಆ ಕೃತ್ಯಗಳನ್ನ, ದೇವರ ಕೃತ್ಯಗಳನ್ನ ನಡೆಸುವವರಾಗಿರ್ಬೇಕು. ಹಾಲೆಲೂಯ.
Hallelujah.
ಆದ್ರಿಂದ ಭಕ್ತನಾದ ದಾವೀದನ ಮುಖಾಂತರವಾಗಿ ದೇವರು ಮಾತನಾಡ್ತಾ ಇದ್ದಾನೆ. ಇಲ್ಲಿ ನೀವು ದೇವ್ರಿಗೆ ಹೇಳ್ಬೇಕಾಗಿದ್ದು ನಿನ್ನ ಕೃತ್ಯಗಳು ಎಷ್ಟೋ ಭಯಂಕರವಾಗಿ ಎಂಬುದಾಗಿ. ಹಾಲೆಲೂಯ.
Amen. Hallelujah.
ಯಾಕೆಂದ್ರೆ ಇವನು ದಾವೀದನ ಅನುಭವದಿಂದ ಹೇಳ್ತಾ ಇದ್ದಾನೆ, ಸುಮ್ಮನೆ ಸಾಧಾರಣವಾಗಿ ದಾವೀದ ಹೇಳ್ತಾ ಇಲ್ಲ. ಯಾಕಂದ್ರೆ ಇವನ ಮುಂದೆ ದೊಡ್ಡ ಗೊಲಿಯಾತ, ಇವನು ಐದಾರು ಅಡಿ ಉದ್ದ ಇದ್ರೆ ಆ ಗೊಲಿಯಾತ ಐದಾರು ಮೊಳದಷ್ಟು ಉದ್ದ ಇರ್ತಾನೆ. ಹಾಲೆಲೂಯ. ಮಿನಿಮಮ್ ಒಂದು ಮೂರಷ್ಟರಷ್ಟು ಎತ್ತರ ಉಳ್ಳವಂತ ವ್ಯಕ್ತಿ ಗೊಲಿಯಾತ. ಇವನನ್ನ ಈಗ ಆರು ಅಡಿ ಇರುವ ವ್ಯಕ್ತಿ ದಾವೀದ ಓಡಿಸಾಯಿಸ್ತಾನೆ ಅಂದಾಗಿ ಗೊಲಿಯಾತನು ಕನ್ಸು ಮನ್ಸಲ್ಲೂ ಅನ್ಕೊಂಡಿರಲ್ಲ. ಆ ಫಿಲಿಷ್ಟ ಜನಾಂಗದಲ್ಲೇ ಯಾರು ಕೂಡ ಊಹೆನೇ ಮಾಡಿಕೊಂಡಿರಲ್ಲ. ಆಮೇನ್. ಆದ್ರೆ ನಮ್ಮ ದೇವರು ಭಯಂಕರನಾದ ದೇವರು, ಚಿಕ್ಕವರಿಂದ ದೊಡ್ಡ ಕೆಲಸಗಳನ್ನ ಮಾಡಿಸ್ತಾನೆ, ದೊಡ್ಡವರಿಂದ ಬೇಕಾದ್ರೂ ಚಿಕ್ಕ ಕೆಲಸಗಳನ್ನು ಕೂಡ ಮಾಡಿಸ್ತಾನೆ. ಆಮೇನ್.
Amen.
ಆದ್ರಿಂದ ನಮ್ಮ ದೇವರಿಗೆ ಅಸಾಧ್ಯವಾದದ್ದು ಒಂದು ಇಲ್ಲ.
Hallelujah.
ಆಮೇನ್.
Amen. Hallelujah.
ಆದ್ರಿಂದ ಈ ಚಿಕ್ಕ ಗೊಲಿಯಾತನ ಇಟ್ಕೊಂಡು ದೇವರು ಆ ದೊಡ್ಡ ಗೊಲಿಯಾತ ಮೂರು ಅಷ್ಟರಷ್ಟು ಎತ್ತರ, ಆರು ಮೊಳದಷ್ಟು ಎತ್ತರ ಇರುವಂತ ಗೊಲಿಯಾತನ ಜಯಿಸುವಂತ ಶಕ್ತಿ ಸಾಮರ್ಥ್ಯವನ್ನ ದೇವರು ದಾವೀದನಿಗೆ ದಯಪಾಲಿಸಿದ್ದಾನೆ. ಹಾಲೆಲೂಯ.
Hallelujah.
ಆದ್ರಿಂದ ನಮ್ಮ ದೇವರು ಅನ್ನ ನಾವು ಹೇಳಬೇಕು, ನಿನ್ನ ಕೃತ್ಯಗಳು ಎಷ್ಟೋ ಭಯಂಕರವಾಗಿದೆ ದೇವರೇ ಎಂಬುದಾಗಿ. ಹಾಲೆಲೂಯ. ಈ ದಿನದಿಂದ ದೇವರ ಕೃತ್ಯಗಳು ನಮ್ಮ ಮಧ್ಯದಲ್ಲಿ ಭಯಂಕರವಾಗಿರುವಂಥದ್ದಾಗಿದೆ.
Amen. Amen.
ಆಮೇನ್. ಈ ದಿನ ದೇವರು ತನ್ನ ಕೃತ್ಯಗಳನ್ನ ತನ್ನ ಸಭೆಯಲ್ಲಿ ಭಯಂಕರವಾಗಿ ಆತನು ನಡೆಸಲು ಶಕ್ತನಾಗಿದ್ದಾನೆ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ್ಯದ ಕ್ಷಣಗಳಲ್ಲಿ ಸಭೆ ಆದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ.
Hallelujah. Amen.
ಆಮೇನ್. ಹಾಲೆಲೂಯ.
Amen. Hallelujah.
ಆದ್ರಿಂದ ದೊಡ್ಡ ಗೊಲಿಯಾತನನ್ನು ಓಡಿಸಾಯಿಸುವಂತ ಶಕ್ತಿ ದಾವೀದನಲ್ಲೂ ಕನಸು ಮನಸ್ಸಲ್ಲೂ ಅವನು ಅನ್ಕೊಂಡಿರಲ್ಲ, ನನ್ನಲ್ಲಿದೆ ಎಂಬುದಾಗಿ. ಹಾಲೆಲೂಯ.
Hallelujah.
ಅವರ ಅಪ್ಪನೇ ಅನ್ಕೊಂಡ್ಬಿಟ್ಟಿದ್ದ, ಇವನು ದಾವೀದ ಏನ್ ಕೆಲ್ಸಕ್ಕೂ ಬರಲ್ಲ, ಹಂಗಾಗಿ ಇವನ್ಗೆ ಒಂದ್ ನಾಲ್ಕು ಕುರಿಗಳನ್ನ ಕೊಟ್ಬಿಟ್ಟು ಕಾಡು ಕಡೆ ಕಳ್ಸ್ಬಿಡೋಣ, ಕಾಡಲ್ಲಿ ಮೇಯಿಸ್ಕೊಂಡು ಇದ್ದು ಬಿಡ್ಲಿ ಕುರಿಗಳನ್ನ ಅನ್ಕೊಂಡು ಅವ್ನು ಕಳ್ಸ್ಬಿಟ್ಟಿದ್ದ. ಆದ್ರಿಂದ ಸಮುವೇಲನು ಬಂದು ಅಭಿಷೇಕ ಒಬ್ಬರನ್ನ ನಿನ್ ಮನೆಯವ್ರನ್ನ ಮಾಡ್ಬೇಕು ಎಂಬುದಾಗಿ ದೇವ್ರು ನನ್ನ ಕಳ್ಸಿದ್ದಾನೆ ಎಂಬುದಾಗಿ ಸಮುವೇಲ ಈಶನಿಗೆ ದಾವೀದನ ಅಪ್ಪನಿಗೆ ಹೇಳ್ದಾಗ ಅವನು ಐದಾರು.